ಕೈಯಿಂದ ಬಡಿಲಾರ್ದನ ಲಟ್ಟೀಶ್ ಯಾವ ಥರ ರೊಟ್ಟಿ ಮಾಡೋದು ಅಂತ ಇವತ್ತು ಟಿಪ್ಸ್ ಮೂಲಕ ನಿಮಗೆ ಹೇಳ್ಕೊಡತ್ತೇನೆ ರೀ. ಅಂದ್ರೆ ಹೊಸದಾಗಿ ರೊಟ್ಟಿ ಮಾಡೋರಿಗೆ ಹಂಚಿನ್ಯಾಗ ಯಾವ ಥರ ರೊಟ್ಟಿ ಹಾಕೋದು, ಹರಿಲಾರ್ದಂಗೆ ಯಾವ ಥರ ರೊಟ್ಟಿ ಲಟ್ಸೋದು ಅಂತ ಇವತ್ತಿನ ವಿಡಿಯೋ ರೀ ಇದೆ.
ಎಲ್ಲರಿಗೂ ನಮಸ್ಕಾರ ರೀ. ಸುನೀತಾ kannada ವ್ಲಾಗ್ಸ್ಗೆ ಸ್ವಾಗತ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅನ್ಕೋತೇನೆ ರೀ. ಬರ್ರಿ, ಇವತ್ತಿನ ನನ್ನ vlog ಯಾವ ಥರ ಐತಂತ ನೋಡ್ರಿ ಅಂತ. ಪ್ಲೀಸ್ ವಿಡಿಯೋ start ಆಗುತ್ತಲೇನ ತಪ್ಪದೆ ಎಲ್ಲರೂ ಒಂದು ಲೈಕ್ ಕೊಡ್ರಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಇವತ್ತಿಂದ ಟಾಪಿಕ್ ಏನಂದ್ರೆ ಲಟ್ಟೀಶ್ ರೊಟ್ಟಿ ಯಾವ ಥರ ಮಾಡೋದು ಫಾಸ್ಟಾಗಿ. ಅಂದ್ರೆ ಒಂದು ತಾಸಿಗೆ ಒಂದು 100ರಿಂದ 150 ರೊಟ್ಟಿ ಮಾಡ್ಬೋದು. ಫುಲ್ ಫಾಸ್ಟಾಗಿ ಮಾಡೋರು 150 ಮಾಡ್ತಾರೆ, ಒಂದು ಸ್ವಲ್ಪ ಸ್ಲೋ ಆಗಿ ಮಾಡೋರು ಒಂದು 100 ಆದರೂ ಮಾಡೇ ಮಾಡ್ತಾರೆ ರೀ. ಲಟ್ಟಿಶಿ ಅಂದ್ರೆ ಸೇಮ್ ಬಡ್ದಾರ್ಗತೆನ ನೋಡಾಕ ಸೇಮ್ ಹಣ್ಣು ಥರ ಕಾಣಂಗಿಲ್ಲವು, ಆ ಥರ ರೊಟ್ಟಿ ಮಾಡೋದು ಹೇಳ್ಕೊಡತ್ತೇನೆ ರೀ ಇವತ್ತು. ಹೊಸ್ದಾಗಿ ಯಾರಿಗೆ ರೊಟ್ಟಿ ಮಾಡಕ್ಕೆ ಬರ್ತಿರಂಗಿಲ್ಲ, ಒಟ್ಟು ರೊಟ್ಟಿನ ಮಾಡಕ್ಕೆ ಬರದೇ ಇರೋರು ಒಂದಿಷ್ಟು ಟಿಪ್ಸ್ ಮೂಲಕ ಹೇಳತ್ತೇನೆ ರೀ. ಅಂದ್ರೆ ಹೊಸದಾಗಿ ಕಾಲೇಜೆಲ್ಲ ಮುಗಿಸಿ ಓದೋದೆಲ್ಲ ಮುಗಿಸಿ ಅವ್ರಿಗೆ ರೊಟ್ಟಿ ಬರ್ತಿರಂಗಿಲ್ಲ, ಅವ್ರು ಕಲ್ಕೊಂತಿರ್ತಾರೆ. ಆಮೇಲೆ ಹೊಸ್ದಾಗಿ ಗಂಡ ಮನೆಗೆ ಬಂದಿರ್ತಾರೆ, ಅವ್ರಿಗೆ ರೊಟ್ಟಿ ಮಾಡಕ್ಕೆ ಬರ್ತಿರಂಗಿಲ್ಲ, ಬೈತಿರ್ತಾರೆ ರೊಟ್ಟಿ ಎಷ್ಟು ದಪ್ಪ ಆಗ್ಯಾವ ಅಂಥೇಳಿ. ಅಂಥವ್ರು ಮಸ್ತಾಗಿ ಲಟ್ಟೀಶ್ ರೊಟ್ಟಿ ಮಾಡೋಕೆ ಒಂದಿಷ್ಟು ಟಿಪ್ಸ್ ಮೂಲಕ ಹೇಳಾಕತ್ತೇನೆ ರೀ ಇವತ್ತು. ಬರ್ರಿ, ಇವತ್ತಿನ vlog ನೋಡ್ರಿ ಅಂತ. ಆಮೇಲೆ ಲಟ್ಟಿಸಿ ಪೂರ್ತಿ ಫಸ್ಟ್ ಒಂದು ಸ್ವಲ್ಪ ಬಡದು ಲಟ್ಟಿಸಿ ತೋರಿಸ್ತೀನಿ ನಾನು. ಆಮೇಲೆ ಲಾಸ್ಟಿಗೆ ಒಂದು ಚೂರು ಬಡಿಲಾರ್ದಂಗೆ ಒಂದು ರೊಟ್ಟಿ ಮಾಡಿ ತೋರಿಸ್ತೇನೆ ರೀ ನಾನು. ಅದು ಹೆಂಗಾಗ್ತದಂತ ನೋಡಿರಿ, ಅಬ್ಸರ್ವ್ ಮಾಡಿರಿ. ಆಮೇಲೆ ರೊಟ್ಟಿ ಯಾರಿಗೆ ಹಂಚ ಮೇಲೆ ಹಾಕಕ್ಕೆ ಬರುವುದಿಲ್ಲ, ನೀಟಾಗಿ ರೊಟ್ಟಿ ಮಾಡಿರ್ತೀವಿ, ಅದನ್ನು ಎತ್ತಿ ಹಾಕೋರಾಗ ಹರಿದು ಬಿಡುತ್ತೆ ಅಂಥವ್ರು, ಅಂದ್ರೆ ಹೊಸದಾಗಿ ರೊಟ್ಟಿ ಮಾಡೋರು ಹೇಳತ್ತೇನೆ ನಾನು. ಅವರು ಏನು ಮಾಡ್ಬೋದಂದ್ರೆ, ನಾನು ಅದನ್ನೂ ಒಂದು ಟಿಪ್ಸ್ ಹೇಳೇನಿ ಅದ್ರೊಳಗೆ. ಲಾಸ್ಟ್ ವಿಡಿಯೋ ಪೂರ್ತಿ ನೋಡಿರಿ. ಬರ್ರಿ, ಇವತ್ತಿನ ನನ್ನ vlog ಯಾವ ಥರ ಐತಂತ ನೋಡ್ರಿ ಅಂತ.
ಲತ್ತುಗುಣಿಗೆ ಯಾವ ಥರ ಹಾಳಿ ಸುತ್ತೋದು ಅಂದ್ರೆ ಜೋಳದ ರೊಟ್ಟಿ ಮಾಡ್ಕೊಳಕ್ಕೆ ಎಲ್ಲರಿಗೂ ಆಲ್ಮೋಸ್ಟ್ ಅಲ್ಲಿ ಈಗಿನ ಇದಕ್ಕೆ ಗೊತ್ತೈತ್ರಿ. ಆದರೂ ನಾನು ಮಾಡಾಕತ್ತಿದ್ನಿ, ಅದನ್ನು ತೋರ್ಸಿದ್ರಾತಂತ ತೋರ್ಸಾತೀನಿ. ಇವು ಸಕ್ರೆ ಹಾಳೆ ಬರ್ತಾವಲ್ರಿ, ಅದನ್ನು ತೊಗೊಂಡೇನಿ. ಈ ಥರ ಕಟ್ ಮಾಡ್ಕೋಬೇಕು ಒಂದು ಸೈಡ್. ಪೂರ್ತಿ ಹಾಳಿನ ತೊಗೊಂಡೇನಿ ರೀ ನಾನು. ಸೈಡ್ ಏನು ಎಕ್ಸ್ಟ್ರಾ ಇತ್ತು ಬ್ಯಾಕ್ ಅದನ್ನಷ್ಟ ತೆಗೆದ್ನಿ ರೀ. ಒಂದು ಲತ್ತುಗುಣಿ ತೊಗೊಂಡೇನಿ, ಎರಡು ರಬ್ಬರ್ ತೊಗೋಬೇಕ್ರಿ. ಹಾಳಿನ ಪೂರ್ತಿ ನೀಟ್ ಮಾಡ್ಕೋರಿ. ಒಂದು ಸ್ವಲ್ಪ ಐರನ್ ಮಾಡ್ತಾರ ಆಗ್ಬೇಕದು. ಕೈಲಿಂದನ ನೀಟ್ ಮಾಡ್ಕೋರಿ ಅದನ್ನು. ಐರನ್ ಮಾಡಿದವ್ರ ಥರ ನೀಟಾಗಿ ಮಾಡ್ಕೊಂಡು ಒಬ್ರದ್ದು ಯಾರ್ದಾದ್ರು ಹೆಲ್ಪ್ ತೊಗೊಂಡ್ರು ನಡಿತೈತ್ರಿ. ಅಂದ್ರೆ ಸುತ್ತ ಮುಂದೆ ಅದು ಒಂದು ಕಡೆಯಿಂದ ಮುದ್ದೆ ಮುದ್ದೆ ಆಗುತ್ತೆ, ಆ ಥರ ಆಗಬಾರ್ದು ರೀ. ಅಂದ್ರೆ ರೊಟ್ಟಿನೂ ಮುದ್ದೆ ಮುದ್ದೆ ಆಗ್ತಾವೆ. ನಿಮಗೆ ಕೈಯಿಂದ ಬಡ್ದಂಗೆ ಸೇಮ್ ಬರ್ಬೇಕಂದ್ರೆ ಈ ಟಿಪ್ಸ್ನ ಫಾಲೋ ಮಾಡಿರಿ. ಹಾಳಿ ಸುತ್ತು ಮುಂದೆ ಒಬ್ರದ್ದು ಹೆಲ್ಪ್ ತೊಗೋರಿ. ನಾನು ಸುಜ್ಜುಂದು ಹೆಲ್ಪ್ ತೊಗೊಳತ್ತೀನಿ. ಅಂದ್ರೆ ನಾವು ಹಿಂದ್ಗಡೆಯಿಂದ ಸುತ್ತಿರ್ತೇವಲ್ರಿ, ಮುಂದ್ಗಡೆಯಿಂದ ಮುದ್ದೆ ಮುದ್ದೆ ಆಗ್ಬಿಡ್ತೈತೆ ಅದು. ಹೀಗಾಗಿ ಸುಜ್ಜುನ ಹೆಲ್ಪ್ ತೊಗೊಂಡೇನಿ ನಾನು. ನಿಮ್ಗೆ ಸೇಮ್ ಕೈಯಿಂದ ಬಡ್ದಂಗೆ ರೊಟ್ಟಿ ಆಗ್ಬೇಕಂದ್ರೆ ಇದನ್ನು ಟಿಪ್ಸ್ ಫಾಲೋ ಮಾಡಿರಿ.
ನೀಟ್ ಮಾಡ್ಕೊಂತನ ನಾ ಯಾವ ಥರ ಸುತ್ತಾತೇನೆ ಅಬ್ಸರ್ವ್ ಮಾಡಿರಿ. ಸ್ಲೋ ಆಗಿ ಸುತ್ತಿರಿ ಪೂರ್ತಿ ನೀಟಾಗ. ಅಂದ್ರೆ ರೊಟ್ಟಿ ಮೇಲೆ ಒಂದು ಸ್ವಲ್ಪನೂ ಲಟ್ಟಿಸಿ ರೊಟ್ಟಿ ಮಾಡೇವಿ ಅನ್ನುವಂಗೆ ಬಾರ್ ಬಾರ್ ಬೀಳಂಗಿಲ್ಲ. ಮಾರ್ಕ್ ಬೀಳ್ತಾವೆ ನೋಡ್ರಿ, ಆ ಥರ ಬೀಳಂಗಿಲ್ಲ. ಸೇಮ್ ಬಡ್ದಾರ್ಗತೆನ ರೊಟ್ಟಿ ಆಗ್ತಾವೆ. ನೀವು ರೊಟ್ಟಿನ ಒಂದು ತಾಸಿಗೆ 100 ರೊಟ್ಟಿ ಮಾಡ್ಬೋದು ರೀ. ಇನ್ನೂ ಫಾಸ್ಟಾಗಿ ಮಾಡುವವ್ರು ಇದ್ರಂದ್ರೆ 150ರವರೆಗೂ ಮಾಡ್ಬೋದು. ಭಾಳ ಅಂದ್ರೆ ಭಾಳ ಫಾಸ್ಟಾಗಿ ಆಗ್ತಾವೆ ರೊಟ್ಟಿ ಲಟ್ಸೋದು. ಒಂದು ಸ್ವಲ್ಪ ಹಿಟ್ಟು ಕರೆಕ್ಟಾಗಿ ಹದ ಗಟ್ಟಿಗೆ ಇತ್ತಂದ್ರೆ 100ವರೆಗೂ ಅಂತೂ ಮಾಡೇ ಮಾಡ್ತಾರೆ ಒಂದು ತಾಸಿಗೆ. ಅಷ್ಟು ಫಾಸ್ಟಾಗಿ ಬೆಸ್ಟ್ ಮಷಿನ್ ಅಂತಲೇ ಅನ್ಬೋದು ರೀ ಇದು. ಕೈಯಿಂದನೂ ಮಾಡಿದ್ರೂ ಇಷ್ಟು ಫಾಸ್ಟಾಗಿ ಆಗ್ತಾವೆ. ಈ ಥರ ಪೂರ್ತಿ ಸುತ್ಕೊಂಡಾದ್ಮೇಲೆ ಗಟ್ಟಿಯಾಗಿ ಒಂದು ಸೈಡ್ ಹಿಡ್ಕೊಂಡು ಎರಡು ರಬ್ಬರ್ ತೊಗೊಂಡೇನಿ ರೀ ನಾನು. ರಬ್ಬರ್ ಹಾಕ್ಕೊಳಕತ್ತೇನಿ. ಪೂರ್ತಿ ಟೈಟಾಗ ರಬ್ಬರ್ ಹಾಕೋರಿ. ಎಕ್ಸ್ಟ್ರಾ ಇರೋ ಹಾಳಿನ ಕಟ್ ಮಾಡಿ ತೆಗೆದ್ಬಿಡ್ರಿ. ನಾನು ಇನ್ನೊಂದು ಸೈಡೂ ಅದೇ ಥರ ಸೇಮ್ ಗಟ್ಟಿಯಾಗಿ ಹಿಡಿದು ಅದನ್ನು ಎಕ್ಸ್ಟ್ರಾ ಇರೋ ಹಾಳಿನ ಕಟ್ ಮಾಡಿ ತೆಗೆದು ಈ ಕಡೆನೂ ಒಂದು ರಬ್ಬರ್ ಹಾಕೋತೇನೆ ರೀ. ನಮ್ದು ಫಾಸ್ಟಾಗಿ ಲಟ್ಸಾಕ ಲತ್ತುಗುಣಿ ರೆಡಿ ಆಯ್ತು ನೋಡ್ರಿ. ಪೂರ್ತಿ ರೆಡಿ ಆಯ್ತು ನೋಡ್ರಿ ಲತ್ತುಗುಣಿ.
ರೊಟ್ಟಿ ಮಾಡ್ಕೊಳಕ್ಕೆ ನೀರು ಕುದಿಯಾಕ ಇಟ್ಕೊಂಡೇನಿ ರೀ. ಅಂದ್ರೆ ಜಿಗಟ್ ಹಾಕ್ಕೋಬೇಕು. ಜಿಗಟ್ ತಿರುಗ್ಕೊಂತೇವೆ ಅಂತೀವಿ. ಒಂದೊಂದು ಸೈಡ್ ಒಂದೊಂದು ಥರ ಕರೀತಾರೆ. ಒಬ್ಬೊಬ್ರು ಜಿಗಿ ಹಾಕ್ಕೊಂತೀವಿ ಅಂತಾರೆ. ಜಿಗಟ್ ತಿರ್ಕೊಳತೈತ್ರಿ. ನೀರು ಕುದಿಯಾಕ ಇಟ್ಕೊಂಡೇನಿ. ಹಿಟ್ಟು ಸಾನ್ಸಿಟ್ಕೊಂಡೇನಿ, ಜೋಳದ ಹಿಟ್ಟು. ಬರ್ರಿ ಇವತ್ತು ಸುಲಭವಾಗಿ ಜೋಳದ ರೊಟ್ಟಿ ಹೆಂಗೆ ಮಾಡೋದಂತ ತೋರಿಸ್ತೀನಿ ನಾನು. ಬಡಿಯೋಂಗಿಲ್ಲ, ಏನೂ ಇಲ್ಲ, ಲಟ್ಸೆನ ಜೋಳದ ರೊಟ್ಟಿ ಮಾಡೋದು ಭಾಳ ಸುಲಭ ರೀ ಇದೆ. ಬರ್ರಿ ಇವತ್ತು ನೋಡೋನು. ಪ್ಲೀಸ್ ವಿಡಿಯೋ start ಆಗೋದಿಲ್ಲ ಅಪ್ರೇ ಎಲ್ಲರೂ ಒಂದು ಲೈಕ್ ಕೊಡ್ರಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇದನ್ನು ಜಿಗಟ್ ತಿರುವಿ ಇಟ್ಕೊಂಡು ನಾನು ಲತ್ತುಗುಣಿಗೆ ಯಾವ ಥರ ಹಾಳಿ ಸುತ್ತೋದು, ಯಾವ ಥರ ಸುಲಭವಾಗಿ ರೊಟ್ಟಿ ಮಾಡೋದಂತ ತೋರಿಸ್ಕೊಡ್ತೇನೆ ರೀ ಇವತ್ತು. ಆಲ್ಮೋಸ್ಟ್ ಅಲ್ಲಿ ಈಗ ಎಲ್ಲರಿಗೂ ಗೊತ್ತೈತಿ, ಆದರೂ ಒಂದಿಷ್ಟು ಜನಕ್ಕೆ ಗೊತ್ತಿರಂಗಿಲ್ಲ. ಅದಕ್ಕೆ ವಿಡಿಯೋ ಮಾಡಾತೇನೆ ರೀ. ಅಂದ್ರೆ ನಾ ಮಾಡಾಕತ್ತಿದ್ನಿ ಅದನ್ನು. ಅದು ಲತ್ತುಗುಣಿಗೆ ಹಾಕಿದ ಹಾಳಿ ಹಾಳಾಗಿತ್ತು, ಸುತ್ತಾಕತ್ತಿದ್ನೆ. ಯಾಕೆ ಒಂದು ವಿಡಿಯೋ ಮಾಡಿದ್ರಾತಂತೇಳಿ ಮಾಡಾತೇನೆ ರೀ. ನೀರು ಕುದಿಯಾಕತ್ತೈತ್ರಿ. ಜೋಳದ ಹಿಟ್ಟು ಸಾನಿಸಿಟ್ಕೊಂಡದ್ದು ಹಾಕಿ ತಿರ್ಕೋಬೇಕ್ರಿ ಅದನ್ನು. ಇವಾಗ ಜೋಳದ ಹಿಟ್ಟು ಹಾಕ್ತೀನಿ ರೀ ನಾನು ಇದಕ್ಕೆ. ನೀವು ಒಂದು ಸ್ಪೂನ್ ಆದರೂ ತೊಗೋಬೋದು, ಅಥವಾ ಕಟ್ಗಿವು ಹುಟ್ಟಿರ್ತಾವಲ್ಲ ಅವನ್ನ ತೊಗೋಬೋದು. ಈ ಥರ ಒಂದು ಲತ್ತುಗುಣಿ ಇದ್ರೆ ಇದ್ರಲ್ಲಿ ಆದರೂ ತಿರ್ಕೋಬೋದು ರೀ.
ಇದು ಗಂಟಿಲ್ಲಾರ್ದಂಗೆ ತಿರ್ಕೋಬೇಕ್ರಿ. ಇದು ತಿರ್ಕೊಂಡೇನ್ರಿ. ಇದೊಂದು ಸ್ವಲ್ಪ ಆರ್ಲಿ, ಆರಿಂದ ಹಿಟ್ಟು ನಾದ್ಕೋತೇನೆ ರೀ.
ನಾನು ಒಲೆ ಹಚ್ಕೊಂಡೇನಿ ರೀ.
ಅಷ್ಟು ಹಾಕೋಬೇಕ್ರಿ. ಅಂದ್ರೆ ಭಾಳ ಮೆತ್ತಗೆ ಬೇಕಂದ್ರೆ ಒಂದು ಸ್ವಲ್ಪ ಜಾಸ್ತಿ ಜಿಗಟ್ ಹಾಕೋಬೇಕು. ತೆಳ್ಳಗೆ ಮಾಡ್ಕೋಬೇಕಂದ್ರೆ ಒಂದು ಸ್ವಲ್ಪ ಕಡಿಮೆ ಜಿಗಟ್ ಹಾಕ್ಬೇಕು ರೀ. ಅಂದ್ರೆ ರೊಟ್ಟಿ ಬಿರ್ಸಾಗ್ತಾವು. ಭಾಳ ಜಿಗಟ್ ಆತಂದ್ರೆ ರೊಟ್ಟಿ ಬಿರ್ಸಾಗಂಗಿಲ್ಲ. ನಾ ಇಷ್ಟು ಹಾಕೋತೇನೆ ರೀ. ಇದು ಇನ್ನೂ ಮಾಡ್ಕೋತೇನೆ. ಇದಕ್ಕೆ ನೀರು ಹಾಕೋಬೇಕ್ರಿ. ಇದು ಒಣಗ್ತತಿ. ಜಿಗಟ್ ಉಳಿತಿ ಅಂದ್ರೆ ಅದಕ್ಕೆ ನೀರು ಹಾಕಿಟ್ಕೋಬೇಕು. ಇದನ್ನು ಜಿಗಟ್ ಫಸ್ಟ್ ನೀರು ಹಾಕ್ಲಾರ್ದಂಗನ ಫಸ್ಟ್ ನಾದ್ಕೋಬೇಕ್ರಿ ಇದನ್ನು. ಎರಡು ಕೈಯಿಂದ ಹಿಂಗೆ ಚಲೋ ಹೊತ್ನ್ಯಾಗ ನಾದ್ಕೋಬೇಕ್ರಿ ಅದನ್ನು. ಒಂದು ಸ್ವಲ್ಪ ಏನು ಗಂಟು ಉಳಿಲಾರ್ದಂಗೆ ಹಿಂಗೆ ಚಲೋ ಹೊತ್ನ್ಯಾಗ ನಾದ್ಕೋಬೇಕ್ರಿ. ನಾದ್ಕೊಂಡಿಂದ ಇವಾಗ ನೀರು ಹಾಕಿ ನಾದ್ಕೋತೀನಿ ನಾನು. ನಿಮ್ಗೆ ಯಾವ ಹದ ಬೇಕು ರೊಟ್ಟಿ ಮಾಡಕ್ಕೆ ಆ ಹದ ನಾದ್ಕೋಬೇಕ್ರಿ. ಲಟ್ಸಾಕಂದ್ರೆ ಒಂದು ಸ್ವಲ್ಪ ಗಟ್ಟಿನ ಆಗ್ಬೇಕ್ರಿ ಹಿಟ್ಟು.
ಮೇನ್ ಅಂದ್ರೆ ಹಿಟ್ಟು ನಾದ್ಕೊಳ್ಳೋದ್ರೊಳಗೆ ಇರ್ತೈತೆ ರೀ. ನಮ್ಮ ಕಡೆ ಹಿಟ್ಟು ನಾದೋದಂದ್ರೆ ಚರ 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 ಹಿಟ್ಟು ನಾದ್ಬೇಕಂತಾರೆ ರೀ. ಎರಡೂ ಕೈ ಹಚ್ಚಿ ಅಬ್ಸರ್ವ್ ಮಾಡಿರಿ ನೀವು, ನಾ ಯಾವ ಥರ ನಾದಾತೇನೆ ಅಂತ. ಆ ಥರ ಹಿಟ್ಟನ್ನು ಚೆನ್ನಾಗಿ ನಾದ್ಕೋರಿ. ಅದು ಜಿಗಟು ಹೆಂಗೆ ಹೆಂಗೆ ನಾದ್ತೀವಿ ಹಂಗಂಗೆ ರೊಟ್ಟಿ ಚಲೋ ಆಗ್ತಾವೆ ರೀ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಎಲ್ಲ ಹೆಣ್ಮಕ್ಳಿಗೂ ರೀ ರೊಟ್ಟಿ ಮಾಡಕ್ಕೆ ಬರಲೇಬೇಕು ರೀ. ರೊಟ್ಟಿ ಮಾಡಕ್ಕೆ ಆಮೇಲೆ ಹೋಳ್ಗೆ ಮಾಡಕ್ಕೆ ಬಂದ್ರೆ ಎಲ್ಲ ಅಡುಗೆ ಬಂದಂಗನ ಅಂಥೇಳಿ ನಮ್ಮ ಹಿರಿಯವ್ರು ಅಂತಿರ್ತಾರೆ ರೀ. ರೊಟ್ಟಿ ಮಾಡಕ್ಕೆ ಮೇನ್ ಬರ್ಬೇಕು ರೀ. ಯಾಕಂದ್ರೆ ನಮ್ಮ ಸೈಡ್ ಬೆಳಗ್ಗೆ ರೊಟ್ಟಿ ಎಲ್ಲರ್ಗೆ ಬೇಕ ರೀ. ಪೂರ್ತಿ ಎಲ್ಲ ನಾದ್ಕೊಳ್ಳೋದಾದ್ಮೇಲೆ ಈ ಥರ ರೌಂಡಾಗ ರೋಲ್ಗತೆ ಮಾಡಿಕೊಂಡು ಒಂದು ಸೈಡ್ ಎತ್ತಿಟ್ಕೋಬೇಕು ರೀ. ನಿಮ್ಗೆ ಎಷ್ಟೆಷ್ಟು ಬೇಕು ಅಷ್ಟಷ್ಟನ್ನು ತೊಗೊಂಡು ಒಂದು ಸ್ವಲ್ಪ ಮೆತ್ತಗೆ ಬೇಕಂದ್ರೆ ಮಾಡ್ಕೋಬೋದು ರೀ. ಹಿಟ್ಟು ಯಾವ ಹದ ಆಗೈತೆ ಅಂತ ನಿಮ್ಗೆ ಗೊತ್ತಾಗ್ತೈತೆ ರೀ ನೋಡಿದ್ರೆ.
ನಾನು ಲಟ್ಸು ಮಣಿ ತೊಗೊಂಡೇನಿ ರೀ. ನಿಮ್ಗೆ ಹಿಟ್ಟು ಒಂದು ಸ್ವಲ್ಪ ಮೆತ್ತಗೆ ಬೇಕಂದ್ರೆ ಒಂದು ಸ್ವಲ್ಪ ನೀರು ಹಚ್ಚಿ ನಾದ್ಕೋಬೇಕ್ರಿ. ನಾದ್ಕೊಂಡು ಮಾಡ್ಬೇಕು. ಸ್ವಲ್ಪ ಫಸ್ಟ್ ಕೈಲೇ ಬಡಿಬೇಕ್ರಿ ಇದನ್ನು. ಅಂದ್ರೆ ರೌಂಡಾಗ ಮಾಡ್ಕೋಬೇಕು.
ಇವಾಗ ಹಾಳಿ ಸುತ್ತಿದ್ರಲ್ಲೇ ಮನೇಲೆ ಲಟ್ಟಿಸ್ಬೇಕ್ರಿ. ಈಗ ನಾ ಯಾವ ಥರ ಲಟ್ಟಿಸ್ತೇನೆ ಅಬ್ಸರ್ವ್ ಮಾಡಿರಿ. ಅಂದ್ರೆ ಭಾಳ ಚಪಾತಿ ಲಟ್ಟಿಸ್ತೇವಲ್ರಿ, ಹಂಗೂ ಲಟ್ಸೋಂಗಿಲ್ಲ. ಅಂದ್ರೆ ಚಪಾತಿ ಭಾಳ ಜಿಗಟಿರ್ತಾವೆ, ನಡಿತೈತಿ. ಇದಷ್ಟು ಜಿಗಟಿರಂಗಿಲ್ಲ, ರೊಟ್ಟಿ ಹರಿದು ಬಿಡ್ತಾವ್ರಿ. ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿ ಈ ಥರ ಮಾಡಿ ಲಟ್ಟಿಸ್ಬೇಕ್ರಿ. ದೊಡ್ಡದಾದ್ಮೇಲೆ ರೌಂಡಾಗ ದಂಡಿ ಲಟ್ಟಿಸ್ಕೋಬೇಕ್ರಿ. ದಂಡಿ ದಪ್ಪಾಗಂಗಿಲ್ಲ. ಇವಾಗ ರೊಟ್ಟಿ ರೆಡಿ ಆತ್ರಿ. ಬೇಯಿಸ್ಕೊಂತೀನಿ, ಹಂಚ್ ಕಾಯ್ದೈತಿ.
ರೊಟ್ಟಿಗೆ ನೀರು ಹಚ್ಚಾಕ ಒಂದು ಪಾತ್ರೆ ಒಳಗೆ ನೀರು ಇಟ್ಕೋರಿ. ಅದ್ರೊಳಗೆ ಒಂದು ಸಣ್ಣದು ಬಿಳಿ ಬಟ್ಟಿನ ಇಟ್ಕೋರಿ. ಅಂದ್ರೆ ರೊಟ್ಟಿ ಹಾಕಿದ ತಕ್ಷಣ ಸ್ವಲ್ಪ ನೀರು ಹಚ್ಬೇಕ್ರಿ ನಿಧಾನಗೆ.
ಸ್ವಲ್ಪ ನೀರು ದಂಡಿ ಸಹ ಹಚ್ಬೇಕ್ರಿ.
ನಾನು ಹಚ್ಚಾಕತ್ತೇನೆ ನೋಡ್ರಿ. ಆ ಥರ ಒಂದು 10 ಸೆಕೆಂಡ್ಸ್ ಆದಿಂದ ರೊಟ್ಟಿನ ಹೊಳಿಸಿ ಹಾಕ್ಕೋಬೇಕ್ರಿ, ಅಂದ್ರೆ ಮೆತ್ತಗೆ ಆಗ್ತಾವೆ. ನಾನು ನೆಕ್ಸ್ಟ್ ರೊಟ್ಟಿನ ಸ್ವಲ್ಪನೂ ಕೈಲಿಂದ ಬಡಿಲಾರ್ದ ಲಟ್ಟಿಸಿ ಯಾವ ಥರ ಮಾಡೋದಂತ ತೋರ್ಸಾತ್ತೀನಿ ನೋಡ್ರಿ. ಸ್ವಲ್ಪನೂ ಆ ಕಡೆ ಈ ಕಡೆ ಏನೂ ರೊಟ್ಟಿ ಹರಿಯಂಗಿಲ್ಲ, ನೀಟ್ ಅಂದ್ರೆ ನೀಟ್ ಆಗ್ತೈತ್ರಿ. ನೋಡ್ರಿ ನಾನು ಯಾವ ಥರ ಲಟ್ಸಾಕತ್ತೇನೆ ಅಂಥೇಳಿ.
ನಮ್ದು ಒಂದು ರೊಟ್ಟಿ ಬೇಯಿರೊಳಗೆ ಮತ್ತೊಂದು ರೊಟ್ಟಿ ರೆಡಿ ಆಗೈತ್ರಿ. ಅಷ್ಟು ಸ್ಮೂತ್ನು ಆಗ್ತಾವ್ರಿ ಮೆತ್ತಗೆ. ನಿಮಗೆ ಇವನ್ನ ತೆಳ್ಳಗೆ ಬಿರುಸಾಗನು ಮಾಡ್ಕೋಬೋದ್ರಿ.
ಈ ಥರ ನಿಧಾನಾಗ ಒಂದು ಕೈ ಮೇಲೆ ಹಾಕ್ಕೊಂಡು ಹೊಳಸಿ ಈ ಥರ ಹಾಕ್ಬೇಕ್ರಿ. ರೊಟ್ಟಿ ಯಾರಿಗೆ ಹಾಕಕ್ಕೆ ಬರಂಗಿಲ್ಲ. ಮೇನ್ ಅಂದ್ರೆ ರೊಟ್ಟಿ ಮಾಡ್ತಾರೆ, ಆದ್ರೆ ಅದನ್ನ ಎತ್ತಿ ಹಂಚಿನೊಳಗೆ ಹಾಕಕ್ಕೆ ಬರಂಗಿಲ್ಲ ಒಂದಿಷ್ಟು ಜನಕ್ಕೆ. ಅಂದ್ರೆ ಹರಿದು ಬಿಡ್ತಾವ ಅನ್ನೋ ಭಯ. ಅಂದ್ರೆ ಹೊಸ್ದಾಗಿ ಕಲ್ಕೊಳ್ಳೋರ್ಗೆ ಹೇಳತ್ತೀನಿ ರೀ ನಾ ರೊಟ್ಟಿ ಮಾಡಕ್ಕೆ. ಯಾರಿಗೆ ರೊಟ್ಟಿ ಹಂಚಿನೊಳಗೆ ಹಾಕಕ್ಕೆ ಬರಂಗಿಲ್ಲ ಅವ್ರಿಗೊಂದು ಟಿಪ್ಸ್ ಹೇಳ್ತೀನಿ ರೀ ನಾನು. ಒಂದು ಮಾಡಿದ ರೊಟ್ಟಿ ಇರ್ತದಲ್ಲ ರೀ, ಅದ್ರ ಮೇಲೆ ನೀವು ಹಾಕ್ಕೊಂಡು ಹಿಂಗೆ ಹಂಚ ಮೇಲೆ ಹಾಕ್ಬೋದು. ಆಮೇಲೆ ಆ ಮಾಡಿದ ರೊಟ್ಟಿ ತಕ್ಕೋಬೋದು. ಇದು ಒಂದು ಒಳ್ಳೆ ಟಿಪ್ಸ್ ರೀ. ಇನ್ನೊಂದು ದೋಸೆ ಪ್ಲೇಟ್ ಅಥವಾ ಪೂರ್ತಿ ಅಂಚಿಲ್ಲದ ಪ್ಲೇಟ್ ಬರ್ತಾವಲ್ಲ ರೀ, ಈಗ ಪಾತ್ರೆಗಳೆಲ್ಲ ಮೇಲೆ ಅದು ಮುಚ್ತೀವಿ, ಅದ್ರ ಮೇಲೆ ಹಾಕ್ಕೊಂಡು ನೀವು ಹಂಚ ಮೇಲೆ ಹಾಕ್ಬೋದು. ಇದು ಒಳ್ಳೆ ಟಿಪ್ಸ್ ರೀ, ಹೊಸದಾಗಿ ಕಲ್ಕೊಳ್ಳೋರ್ಗೆ ಹೇಳತ್ತೇನೆ ನಾನು. ರೊಟ್ಟಿ ಮಾಡಾಕ ಒಂದು ಸತಿ ಅದನ್ನು ಟ್ರೈ ಮಾಡಿ ನೋಡಿರಿ. ಅಂದ್ರೆ ರೊಟ್ಟಿ ಹರಿಯಂಗಿಲ್ಲ. ಯಾಕಂದ್ರೆ ರೊಟ್ಟಿ ಮಾಡಿರ್ತೀವಿ, ಅದು ಹರಿದು ಬಿಡ್ತಂದ್ರೆ ಭಾಳ ಬೇಜಾರಾಗ್ತೈತಿ. ಯಾಕಂದ್ರೆ ನಾವು ಫಸ್ಟ್ ಕಲ್ಕೊಳ್ಳುವಾಗ ಹಂಗೆ ಅನಿಸ್ತೈತೆ ರೀ. ಅದು ರೊಟ್ಟಿ ಎಷ್ಟು ಚಂದ ನೀಟಾಗಿ ಮಾಡಿರ್ತಿದ್ವಿ, ಅದು ಹರಿತಂದ್ರೆ ಬೇಜಾರು ಅನಿಸ್ಬಿಡ್ತಿತ್ತು. ಇದನ್ನು ಟಿಪ್ಸ್ ಫಾಲೋ ಮಾಡಿರಿ ಯಾರಿಗೆ ಹೊಸದಾಗಿ ರೊಟ್ಟಿ ಕಲ್ಕೊಂತಿರ್ತಾರಲ್ಲ ಅವ್ರಿಗೆ.
ನೋಡಿರಿ ರೊಟ್ಟಿ ಎಷ್ಟು ಚೆನ್ನಾಗಾಗ್ಯಾವು. ಒಂದು ಸ್ವಲ್ಪ ಲಟ್ಟಿಸ್ದರ್ಗತೆ ಕಾಣವಲ್ಲು ರೀ. ಆಮೇಲೆ ಎಷ್ಟು ಸ್ಮೂತ್ ಆಗ್ತಾವೆ ನೋಡಿರಿ, ಒಂದು ಸ್ವಲ್ಪರ ಕಟ್ ಆಗ್ತಾವನ. ಅಷ್ಟೆಲ್ಲ ಮುದ್ದೆ ಮಾಡಿದ್ರು ಬಡದು ಯಾವ ಥರ ಮಾಡ್ತಿದ್ವಿ ಅಷ್ಟು ಸ್ಮೂತಾಗನ ಆಗ್ಯಾವ ರೀ ರೊಟ್ಟಿ. ಟ್ರೈ ಮಾಡಿರಿ ಎಲ್ಲರೂ ಪ್ಲೀಸ್. ಹೊಸದಾಗಿ ನನ್ನ ಚಾನಲ್ ನೋಡ್ತಾವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಕೊಡೋದು ಯಾರೂ ಮರಿಬೇಡ್ರಿ.